ನಮಸ್ಕಾರ ಫ್ರೆಂಡ್ಸ್, ನಿಮಗೆ ಕೈಗೆಟಕುವ ಬೆಲೆಯಲ್ಲಿ ಅತ್ಯುತ್ತಮ ದರ್ಜೆಯ ಕಾರ್ಗಳು ಬೇಕಾದರೆ ನಿಮಗೆ ಇಲ್ಲಿ ಕೆಂಗೇರಿ ಮುಖ್ಯ ರಸ್ತೆ ಸಿರ್ಕೆ ಅಪಾರ್ಟ್ಮೆಂಟ್ ಮುಂಭಾಗದಲ್ಲಿ ಒಂದು ಸನ್ರೈಸರ್ಸ್ ಕಾರ್ಸ್ ಅಂತ ಒಂದು ಕಾರ್ ಶೋರೂಮ್ ಆಗಿದೆ. ಇದೆಲ್ಲ ಸೆಕೆಂಡ್ ಹ್ಯಾಂಡ್ ಕಾರ್ಗಳು. ನಿಮಗೆ ಕಾರು ಕೈಗೆಟುಕುವ ಬೆಲೆಯಲ್ಲಿ ಬೇಕಾದರೆ ಈ ಕಾರು ಶೋರೂಮ್ಗೆ ನೀವು ಭೇಟಿ ಕೊಡ್ಬೋದು. ಇಲ್ಲಿ ಕೆಂಗೇರಿ ಮುಖ್ಯ ರಸ್ತೆ, ಕೆಂಗೇರಿ ಉಪನಗರದ ಮುಖ್ಯ ರಸ್ತೆ ಸಿರ್ಕೆ ಅಪಾರ್ಟ್ಮೆಂಟ್ ಮುಂಭಾಗದಲ್ಲಿ ಬರುತ್ತೆ ಇದು. ನೋಡಿ, ಎಲ್ಲ ದರ್ಜೆಯ ಕಾರುಗಳು ಮತ್ತು ಕೈಗೆಟುಕುವ ಬೆಲೆಯಲ್ಲಿ ಕಾರುಗಳೆಲ್ಲ ನಿಮಗೆ ಸಿಗುತ್ತೆ. ಅತ್ಯ ಅತ್ಯುತ್ತಮ ಕಂಡೀಷನ್ನಲ್ಲಿದೆ ಕಾರುಗಳು. ಇದು ನೋಡಿ ಅಪಾರ್ಟ್ಮೆಂಟ್ ಇದು. ಇಲ್ಲಿ ಕೆಂಗೇರಿ ಮುಖ್ಯ ರಸ್ತೆ ಸಿಕ್ಕಿ ಸಿರ್ಕೆ ಅಪಾರ್ಟ್ಮೆಂಟು. ನಿಮ್ಗೆ ಎಲ್ಲ ದರ್ಜೆಯ ಕಾರುಗಳಲ್ಲಿ ಸಿಗುತ್ತೆ ಇಲ್ಲಿ. ನೋಡಿ, ಇದು ಕಾರ್ ರೇಟ್ ಇದೆ ನೋಡಿ, ಕಾರ್ ಹುಂಡೆ ಇದು ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಕಾರುಗಳು ಎಲ್ಲ ಸಿಗುತ್ತೆ. ಸನ್ರೈಸರ್ಸ್ ಕಾರ್ಸ್ ಅಂತ ಇದು ಹೊಸ ಓಪನ್ ಆಗಿದೆ ಇಲ್ಲಿ ಸಿರ್ಕೆ ಅಪಾರ್ಟ್ಮೆಂಟ್ ಮುಂಭಾಗ ಕೆಂಗೇರಿ ಉಪನಗರದ ಮುಖ್ಯ ರಸ್ತೆಯಲ್ಲೇ ಇದೆ ಇದು. ಎಲ್ಲ ರೀತಿಯ ಕೈಗೆಟುಕುವ ಬೆಲೆಯಲ್ಲಿ ಇಲ್ಲಿ ಕಾರುಗಳು ಲಭ್ಯ. ಎಲ್ಲ
ಸರ್ ಸೇಲಿಲ್ಲ.
ಕೈಗೆಟುಕುವ ಬೆಲೆಯಲ್ಲಿ ಎಲ್ಲ ರೀತಿಯ ಅತ್ಯುತ್ತಮ ದರ್ಜೆ ಅತ್ಯುತ್ತಮ ಕಂಡೀಷನ್ ಕಾರ್ಗಳು ಇಲ್ಲೇ ಇದ್ದಾವೆ. ಕಾನು ಇದು ಲೀಗಲ್ ಆಗು ಪಕ್ಕಾ ಇರುತ್ತೆ ಕಾರ್ಗಳು ಡಾಕ್ಯುಮೆಂಟೇಷನಿಂದ. ನೋಡಿ, ಎಲ್ಲ ರೀತಿಯ ಕಾರ್ಗಳು ಒಂದೇ ತಾಣದಲ್ಲಿ ನಿಮ್ಗೆ ಸಿಗುತ್ತೆ ಇಲ್ಲಿ. ಎಲ್ಲ ರೀತಿಯ ಬೆಲೆಯಲ್ಲಿ ಕಾರ್ಗಳಲ್ಲಿ ಲಭ್ಯ ಇದೆ. ನೋಡಿ, ಇಲ್ಲಿ ಆಡಿ ಇದೆ, ಆಡಿ ಕಾರ್ ಇದೆ. ಎಲ್ಲ ದರ್ಜೆಯ ಕಾರ್ಗಳು ಇಲ್ಲಿ ನಿಮಗೆ ಸಿಗುತ್ತೆ ಇಲ್ಲಿ. ಸೆಕೆಂಡ್ ಹ್ಯಾಂಡ್ ಕಾರ್ಗಳಿಗೆ ತೋರಿಸೈತೆ ಇಂಡಿಯಾದ.
ನಮ್ಮ ಹೆಸರು ಸಂತೋಷ್ ಅಂತ ಹೇಳಿ. ನಾವು ನಾಲ್ಕು ವರ್ಷದಿಂದ ಇದೇ ಬಿಸ್ನೆಸ್ ಮಾಡ್ತಾ ಇರೋದು, ಯೂಸ್ಡ್ ಕಾರ್ಸು. ಈಗ ನಾವು ಬೇರೆ ಕಡೆ ಮಾಡ್ತಾಯಿದ್ವಿ, ಈಗ ಮೇನ್ ರೋಡಿಗೆ ಮಾಡಿದ್ದೇವೆ ಸನ್ರೈಸ್ ಕಾರ್ಸು. ಇಲ್ಲ ನಿಯರ್ ಬೈ ಸಿರ್ಕೆ ಸರ್ಕಲ್ಗೆ ನಿಯರ್ ಬೈ ಆಗೋ ಥರ ಮಾಡಿದ್ದೀವಿ. ನಮ್ಮ ಹತ್ರ ಎಲ್ಲ ಶೋರೂಮ್ ಹಿಸ್ಟ್ರಿ ಇರೋಂಥ ವೆಹಿಕಲ್ ಸಿಗುತ್ತೆ ಸರ್. ಎಲ್ಲ good condition, single second owner ಗಾಡಿಗಳೇ ಕೊಡ್ತೀವಿ. ಎಲ್ಲ ವೆಹಿಕಲ್ ಡೀಟೇಲ್ಸ್ ತಿಳ್ಕೊಡ್ತೀವಿ ಸರ್.
ಸೆಕೆಂಡ್ಸ್ ಕಾರ್ ಬೈ ಮಾಡೋರ್ಗೆ ಏನು ಟಿಪ್ಸ್ ಕೊಡ್ತೀರಿ ನೀವು? ಈಗ ಸೆಕೆಂಡ್ಸ್ ಕಾರ್ ಒಬ್ರು ಬೈ ಮಾಡಬೇಕು, ಅವರು ಯಾವ ಥರ ಅವರು ಟಿಪ್ಸ್ ಏನು ಅವ್ರಿಗೆ?
ಸರ್, ಅವ್ರಿಗೆ ಎಂಜಿನ್ನು ಮತ್ತು ಗೇರ್ ಬಾಕ್ಸ್ ಗ್ಯಾರಂಟಿ ಕೊಡ್ತೀವಿ, ಶೋರೂಮ್ ಹಿಸ್ಟ್ರಿ ಕೊಡ್ತೀವಿ, ಒಳ್ಳೆ ಪ್ರೈಸಲ್ಲಿ ಕೊಡ್ತೀವಿ ಸರ್. ಬೆಸ್ಟ್ ಪ್ರೈಸ್ ಮಾಡಿಕೊಡ್ತೀವಿ ಸರ್.
ಅವ್ರಿಗೆ ಲೋನ್
ಹಾಂ, ಲೋನ್ ಎಲ್ಲ ಅವೈಲೇಬಲ್ ಇದೆ ಸರ್. ಎಲ್ಲ ಹೆಚ್ಚು ಕಡಿಮೆ ನಿಮಗೆ ಟೂ ತೌಸಂಡ್ ತರ್ಟೀನ್ ಫೋರ್ಟೀನ್ ಮೇಲೆ ಎಲ್ಲ seventy to eighty percent loan ಮಾಡಿಕೊಡ್ತೀವಿ ಸರ್.
ಲೋನ್ ಮಾಡಿಕೊಡ್ತೀರಿ, ಬ್ಯಾಂಕ್ ಲೋನ್ ಮಾಡಿಕೊಟ್ಟು ಕಾರು ಪಕ್ಕ ಡಾಕ್ಯುಮೆಂಟ್ಸ್ ಪಕ್ಕ ಇರುತ್ತೆ.
ಹಾಂ, ಹೌದು, ಖಂಡಿತ ಖಂಡಿತ ಸರ್.
ನಿಮ್ಗೆ ಯಾವ್ಯಾವ ಮಾಡಲಿಗೆ ಲೋನ್ ಅಪ್ ಸಿಗುತ್ತೆ?
ಎರಡು ಸಾವಿರದ ಹದಿಮೂರು ಮೇಲೆ ಎಲ್ಲ ವೆಹಿಕಲ್ಗೂ ಲೋನ್ ಮಾಡಿಕೊಡ್ತೀವಿ ಸರ್, ಸೆವೆಂಟಿ ಪರ್ಸೆಂಟ್.
ಈಗ ಸೆಕೆಂಡ್ ಹ್ಯಾಂಡ್ ಕಾರ್ ತಗೊಳ್ಳುವವರು ಏನು ಅವ್ರ ತಲೆಯಲ್ಲಿ ಏನಿರಬೇಕು ಅಥವಾ ಯಾವ ಥರದ ಅವರು ಆಯ್ಕೆ ಮಾಡ್ಬೇಕಂತ ಹೇಳ್ತೀರಿ?
ಸರ್, ಈಗ ಅವ್ರಿಗೆ ಆಪ್ಷನ್ ಫ್ಯಾಮಿಲಿಗೆ ಯಾವ ಥರ ಬೇಕೋ, ಫ್ಯಾಮಿಲಿಗಾದರೆ ನಾವೀಗ ಸ್ವಿಫ್ಟು, ವ್ಯಾಗನಾರು ಈ ಥರ ಸ್ಮಾಲ್ ವೆಹಿಕಲ್ಸ್ ಸಜೆಸ್ಟ್ ಮಾಡ್ತೀವಿ.
ಹಾಂ, ಒಂದು ಫ್ಯಾಮಿಲಿಗೆ ತಗೊಳ್ಬೇಕು ಅಂದರೆ ಸ್ವಲ್ಪ ಹೈ ಎಂಡ್ ಆದರೆ
ಹೈಯರ್ ಎಂಡ್ ಆದರೆ ಬ್ರೀಝಾ, ಕ್ರೇಟಾ ಈ ಥರ ವೆಹಿಕಲ್ ಸಜೆಸ್ಟ್ ಮಾಡ್ತೀವಿ ಸರ್.
ಹ್ಞೂ ಎಸ್ ಯು ವಿ ಆ ಥರದ್ದೆಲ್ಲ.
ಹಾಂ, ಎಸ್ ಯು ಆದರೆ ಬ್ರೀಝಾ ಸರ್, ಬ್ರೀಝಾ ಮತ್ತು ಕ್ರೇಟಾ.
ನಿಮ್ಮ ಹತ್ರ ಎಲ್ಲ ಮಾಡೆಲ್ ಕಾರ್ಗಳು ಸಿಗುತ್ತೆ, ಮಲ್ಟಿ ಬ್ರ್ಯಾಂಡ್ ಸಿಗುತ್ತೆ.
ಹಾಂ, ಎಲ್ಲ ಎಲ್ಲ ಮಲ್ಟಿ ಬ್ರ್ಯಾಂಡ್ ಸರ್, ಎಲ್ಲ ವೆಹಿಕಲ್ ಸಿಗುತ್ತೆ. ಹೌದು.
ಓನ್ಲಿ ಸೆಕೆಂಡ್ಸ್ ಹೇಳ್ತಾನೆ, ಹೊಸದು ಮಾರ್ತೀರಾ?
ಇಲ್ಲ sir, only seconds sir, used cars.
ಇತ್ತು ಲೋನ್ ಎಲ್ಲ ನೀವೇ ವ್ಯವಸ್ಥೆ ಮಾಡಿಕೊಡಿ.
ಎಲ್ಲ ಎಲ್ಲ ಲೋನೆಲ್ಲ ನಾವು ಮಾಡಿಸ್ತೀವಿ.
ಗ್ರಾಹಕರಿಗೆ ಇನ್ನೊಂದು ಏನು ಬೆನಿಫಿಟ್ ಅಂದ್ರೆ, ನಿಮ್ಮ ಮೆಕ್ಯಾನಿಕ್ ಇರೋದ್ರಿಂದ ತುಂಬ ಚೆನ್ನಾಗಿರೋ ಗಾಡಿ ಕೊಡಿಸ್ತಾರೆ ಅಂತ ಗ್ರಾಹಕರು ಹೇಳ್ತಾ ಇದ್ದಾರೆ.
ಹಾಂ ಸರ್, ಗಾಡಿ ಹೌದು ಸರ್. ಹಾಂ ಸರ್,
ಅಂದರೆ ನೀವು ನಾಲ್ಕೈದು ವರ್ಷದಿಂದ ಇದೇ ಬಿಸ್ನೆಸ್ಸಲ್ಲಿ ಇದ್ದೀರಿ.
ಹಾಂ, ಹೌದು ಹೌದು ಸರ್, ಹೌದು ಸರ್.
ಈಗ ಹೇಗಿದೆ ಸೆಕೆಂಡ್ಸ್ ಕಾರಿಗೆ ಡಿಮ್ಯಾಂಡ್ ಮತ್ತು ಹೇಗಿದೆ ಅಂತ?
ಹಾಂ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಎಲ್ಲ.
ಅದು ತಗೊಳ್ಳೋಕ್ಕೆ ಒಂದು ಕಸ್ಟಮರ್ ಇದೆ ಒಂದು ವರ್ಗ.
ಹಾಂ, ಇದ್ದಾರೆ ಸರ್, ಇದ್ದಾರೆ.
ಹಾಂ, ಸೆಕೆಂಡ್ಸ್ ಕಾರ್ ತಗೊಳ್ಳೋಕ್ಕೆ.
ಹಾಂ, ಹೌದು ಹೌದು
ಹಾಂ, ಹೇಳಿ ಸರ್, ನಿಮ್ಮ ಹತ್ರ ಯಾವ್ಯಾವ ಮಾಡೆಲ್ ಇದರ ಬಗ್ಗೆ ನೋಡಿ.
ಸರ್. ಬನ್ನಿ ಸರ್. ಇದು ಹುಂಡೈ ಕಂಪ್ನಿದು ವರ್ಣಾ ಫ್ಲೂಡಿಕ್ ಅಂತ ಹೇಳಿ, ಡೀಸೆಲ್ ವೇರಿಯಂಟು, S X top end ಅಂತ ಹೇಳಿ ಸರ್.
ಹಾಂ,
ಇದು two thousand eleven model, second owner, ಒಂದು ಲಕ್ಷದ ಹತ್ತೊಂಬತ್ತು ಸಾವಿರ ಓಡಿದೆ. ಶೋರೂಮ್ ಹಿಸ್ಟ್ರಿ ಇದೆ sir. Full neat and clean ಇದೆ. ಇದು ಫೋರ್ ಟ್ವೆಂಟಿ ಫೈವ್ ಹೇಳ್ತಾ ಇದೀವಿ, ನೆಗೋಷಿಯಬಲ್ ಮಾಡ್ಕೊಡ್ತೀವಿ sir.
ಮಾಡ್ತೇವೆ. Okay.
Two thousand sixteen Swift Dzire V X I petrol variant sir ಇದು. ಇದು ಒಂದು ಲಕ್ಷದ ಹತ್ತೊಂಬತ್ತು ಸಾವಿರ ಓಡಿದೆ. ಇದು ಫೈವ್ ಟ್ವೆಂಟಿ ಫೈವ್ ಇದೆ, ನೆಗೋಷಿಯಬಲ್ ಮಾಡ್ಕೊಡ್ತೀವಿ ಸರ್. ಎಲ್ಲ ಶೋರೂಮ್ ಹಿಸ್ಟ್ರಿ ಇದೆ ಸರ್, ರೆಕಾರ್ಡೆಡ್.
ಹಾಂ, ಓಕೆ.
ಎಲ್ಲ ವೆಹಿಕಲ್ದು ಒನ್ ಇಯರ್ ಇದು ಇನ್ಸೂರೆನ್ಸ್ ಕೊಡ್ತೀವಿ ಸರ್.
ಏನದು ಶೋರೂಮ್ ಹಿಸ್ಟ್ರಿ ಅಂದರೆ?
ಅಂದರೆ ರೆಕಾರ್ಡ್ ಸರ್, ವೆಹಿಕಲ್ ಜೆನ್ಯೂನ್ ಕಿಲೋಮೀಟರ್ ಓಡಿದೆ ಅಂತೇಳಿ, ಮತ್ತು ಟ್ರ್ಯಾಕ್ ಸರ್ವಿಸ್ ಎಲ್ಲ ಶೋರೂಮಲ್ಲೇ ಮೇಂಟೈನ್ ಮಾಡಿದ್ದಾರೆ ಅಂತೇಳಿ sir.
ದಿನ ಮಾಡಿದ. Okay okay.
Two thousand twenty sir, Brezza diesel variant, L D I variant. ಇದು ಒಂದೂವರೆ ಲಕ್ಷ ಓಡಿದೆ, ಜೆನ್ಯೂನ್ ಕಿಲೋಮೀಟರ್, ಶೋರೂಮ್ ಹಿಸ್ಟ್ರಿ ಇದೆ ಸರ್. ಇದು ಸಿಕ್ಸ್ ನೈಂಟಿ ಫೈವ್ ಹೇಳ್ತಾ ಇದ್ದೀವಿ, ನೆಗೋಷಿಯಬಲ್ ಮಾಡ್ಕೊಡ್ತೀವಿ ಸರ್.
ಸ್ವಲ್ಪ ಡೋರ್ ಓಪನ್ ಮಾಡಿ ಹಂಗೆ.
ನೋಡ್ಬೋದು ನಿಮಗೆ ಇದರಲ್ಲಿ power steering, A C, power window, central locking, A B S, air bag ಎಲ್ಲ ಬರುತ್ತೆ ಸರ್.
ಓ, ಏರ್ ಬ್ಯಾಗ್ ಎಲ್ಲ ಬರುತ್ತೆ.
ಇದ್ರ ಒಳಗಡೆ ಫೀಚರ್ಸು ಪವರ್ ಸ್ಟೇರಿಂಗು ಮತ್ತು A B S, air bag ಎಲ್ಲ ಬರುತ್ತೆ sir. Fully top end vehicle ಇದು ಸರ್.
ಇದು ಯಾವ ಮಾಡಲಿ ಇದು?
ಇದು ಎರಡು ಸಾವಿರದ ಹನ್ನೊಂದು.
ವರ್ಣ.
ಹಾಂ, ವರ್ಣ ಫ್ಲೂಡಿಕ್ ಸರ್ ಇದು.
ಲಾಸ್ಟ್ ಪ್ರೈಸ್
ಅದೇ ಫೈನಲ್ ಮೂರು ತೊಂಬತ್ತು ಕೊಟ್ಬಿಡ್ತೀವಿ sir.
ಇದು ನಮ್ಮ ವಿಜಯ ಕನ್ನಡ ನ್ಯೂಸಿಂದ.
Dzire two thousand seventeen model, single owner, V X I petrol variant sir ಇದು. ಇದು ಒಂದು ಲಕ್ಷದ ಹತ್ತೊಂಬತ್ತು ಸಾವಿರ ಓಡಿದೆ. ಎಲ್ಲ ಕಂಪ್ನಿ ರೆಕಾರ್ಡೆಡ್ ಹಿಸ್ಟ್ರಿ ಇದೆ ಸರ್ ಇದು. ಇದು ಕೋಟಿಂಗ್ ಬಂದ್ಬಿಟ್ಟು ಫೈವ್ ಸೆವೆಂಟಿ ಫೈವ್ ಇದೆ ಸರ್. ಮ್ಯಾಕ್ಸಿಮಮ್ ಕಡಿಮೆ ಮಾಡ್ಕೊಡ್ತೀವಿ ಸರ್.
ಓಕೆ
ಎರಡು ಸಾವಿರದ ಹನ್ನೊಂದು ಹುಂಡೈ I ten era. ಇದರಲ್ಲಿ ಬಂದು ನಿಮಗೆ power steering, A C, power window ಎಲ್ಲ ಬರುತ್ತೆ ಸರ್ ಇದು. ಇನ್ನು ಎಫ್ ಸಿ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ. ಇದು ಕೋಟಿಂಗ್ ಪ್ರೈಸ್ ಬಂದು ಟೂ ಸೆವೆಂಟಿ ಫೈವ್ ಇದೆ. ಓಡಿದೆ ಬರೀ ಮೂವತ್ತೊಂಬತ್ತು ಸಾವಿರ, ಜೆನ್ಯೂನ್ ಶೋರೂಮ್ ಹಿಸ್ಟ್ರಿ ಕೊಡ್ತೀವಿ ಸರ್ ಇದು.
Okay
Twenty single owner Renault Kwid sir ಇದು. ಅರವತ್ತೆರಡು ಸಾವಿರ ಇದೆ, ಶೋರೂಮ್ ಹಿಸ್ಟ್ರಿ ಇದೆ ಸರ್. ಮೂರು ಎಪ್ಪತ್ತೈದು, ನೆಗೋಷಿಯಬಲ್ ಮಾಡ್ಕೊಡ್ತೀವಿ ಸರ್.
ಓ
ಸರ್, ಇದು ಎರಡು ಸಾವಿರದ ಇಪ್ಪತ್ತ್ಮೂರು sir, single owner, Swift variant, V X I petrol, ಮೂವತ್ತಾರು ಸಾವಿರ ಓಡಿದೆ, ಶೋರೂಮ್ ಹಿಸ್ಟ್ರಿ ಇದೆ ಸರ್ ಇದು. ಇದು ಏಳು ಲಕ್ಷದ ಇಪ್ಪತ್ತೈದು ಸಾವಿರ ಇದೆ, ನೆಗೋಷಿಯಬಲ್ ಮಾಡ್ತೀವಿ ಸರ್. ನಿಮಗೆ ಎರಡು ಸಾವಿರದ ಹದಿನೈದು single owner Swift Dzire V X I petrol. ಇದು ಕೋಟಿಂಗ್ ಪ್ರೈಸ್ ಬಂದು ಫೋರ್ ನೈಂಟಿ ಫೈವ್ ಇದೆ, ನೆಗೋಷಿಯಬಲ್ ಮಾಡ್ಕೊಡ್ತೀವಿ ಸರ್.
ಓಕೆ
ಎಲ್ಲ ವೆಹಿಕಲ್ ಶೋರೂಮ್ ಹಿಸ್ಟ್ರಿ ಇದೆ.
ಓಕೆ. ಪೂಜೆ ಮಾಡಿದ್ದಾರೆ. ಇದು ಸನ್ರೈಸರ್ಸ್ ಕಾರ್ಸ್ ಅಂತ. ಹ್ಞೂ, ಇವತ್ತು ಹೊಸದಾಗಿ ಓಪನ್ ಆಗಿದೆ ನೋಡಿ. ಪೂರ್ತಿ ಕಂಡೀಷನಲ್ಲಿದೆ ಕಾರ್ಗಳು ಎಲ್ಲ ರೀತಿಯಿಂದ. ಮನೆಗೆ ಡ್ರೈವ್ ಮಾಡಿ ತಗೋಬೋದು. ನಿಮ್ಮ ಕೈಗೆಟುಕುವ ಬೆಲೆಯಲ್ಲಿ ಕಾರು ತಗೊಳ್ಬೇಕನ್ನುವ ನಿಮ್ಮ ಕನಸು ನನಸು ಮಾಡ್ಕೊಳ್ಬೋದು ಆರಂಭದಲ್ಲಿ. ಇದೆಲ್ಲ ಪ್ರಾಕ್ಟೀಸ್ ಆದಮೇಲೆ ನಂತರ ಹೊಸ ಕಾರ್ಗಳನ್ನು ಮತ್ತೆ ತಗೊಳ್ಬೋದು ನೀವು ಈ ಥರ.
ಒಳ್ಳೆಯ ಕಾರ್.
ಮಾರುತಿ ಬ್ರಿಜ್ ಬ್ರಿಜಾ ನೋಡಿ, ಇದು ಮಾರುತಿ ಬ್ರೀಜಾ, ಒಂದು ಲಕ್ಷ ಅರವತ್ತು ಸಾವಿರ ಕಿಲೋಮೀಟರ್, ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರದು, ಆರು ತೊಂಬತ್ತೈದು ಅಂತ, ಆರು ಲಕ್ಷ ತೊಂಬತ್ತೈದು.